ಇವಾಗ ಬೇಕಾ ಆಮೇಲೆ ಆಮೇಲೆ ಬೇಕಾ?
ಈ ಅವ್ರು ಅವ್ರ ಈ ಕಡೆ ಕುಡಿತಾರೆ.
ಇವಾಗ ಬೇಕಾ ಆಮೇಲೆ? ಆಮೇಲೆ.
ನಾವೀಗ ಇನ್ನು ದೇವಸ್ಥಾನಕ್ಕೆ ಹೋಗೋ ಹಾದಿ ಮಧ್ಯೆಯಲ್ಲಿ ನಾಷ್ಟ ಮಾಡಕತ್ ನೋಡ್ರಿ. ಯಾರು ಏನು ನಾಷ್ಟ ಅತಿ ಮಾಡ್ಬೇಕಿಲ್ಲ. ಯಾವ ಊರ್ರಿ ಇದು?
ಸಿದ್ದಾಪುರ.
ಸಿದ್ದಾಪುರ. ಸಿದ್ದಾಪುರದೊಳಗ ನಾಷ್ಟ ಮಾಡಕಂತ ಬಂದೇವಿ.
ತಿಂದ ಬಿಡ, ತಿಂದ ತಿಂದ. ಚಟ್ನಿ ಬೇಕನ?
ಏನ್
ಚಟ್ನಿ ಬೇಕನ? ಅದು ಸಕ್ಕರೆ ನೋಡೋದು. ಏ, ಮುಟ್ಬಿಡ, ಖಾರ ಐತಿ.
ಕೊಡಂತ ಹೇಳ್ರಿ, ಪೂರ್ತಿ ಮುಂದೈತಿ
ಚಟ್ನಿ ತಿಂದ್ರೆ ಅಷ್ಟೇ ನೀನು ಮತ್ತೆ.
ಮಳೆ ಬಂದು ಹೋಯ್ತಲ್ಲ ಈಗ.
ಇಲ್ರಿ, ಕೆಳಗಿಂತ್ರ ಹೋಗ ಹೋಗತ್ರಿ ಗಿಡದಾಗಿಂದ.
ಹಾಂ,
ಅದ ಹೋಕೈತಿ, ಮತ್ತ ಅದ ಸುರಿತೈತ್ರಿ ಇಲ್ಲಿ.
ಇಲ್ಲೊಂದು ಫಾಲ್ಸ್ ಬರ್ತದೆ ಈಗ.
ಬಂತು.
ಹಾ, ಹೋಯ್ತಲ್ಲ, ಅಲ್ಲಿ ಹೋಯ್ತು.
ಎಲ್ಲಿ ಹೋತ್ರಿ?
ನಾ ಬಂತು ಅನ್ನೋದ್ರೊಳಗೆ ಹೋಗೇ ಬಿಡ್ತು ಅಂದ್ರ.
ಬಂದೇ ಬಿಡ್ತು.
ಆ ದೇವ್ರೇ.
ಅಲ್ಲ,
ಹಾಕೊಂಡಂತ ಬರ್ರಿ ಇಲ್ಲಿ ಎಲ್ಲಾರ.
ಶಾಸ್ತ್ರ ಐತ್ರಿ, ನಾರಿಯರೆಲ್ಲ ಸೀರೆ ಉಡ್ಬೇಕಂತ್ರಿ.
ಹಾ ಹೌದು, ಆದ್ರೆ ಇವತ್ತು ಜೋಗದ ಗುಂಡಿಗೆ ಸೀರೆ ಉಟ್ಕೊಂಡು
ಮತ್ತೆ ನೀರು
ಒಂದ್ಸರಿ ಸೈಡಿಗೆ ಒಂದ್ಸರಿ ಇದು
ಈಗ ಇದು ಹೋಗ್ಬೇಕಲ್ರಿ ಸೀದಾ ರೀ.
ಅದು ಸೀದಾ ತಾಳ ತಾಳಪ್ಪ ತಾಳ.
ಮಾಡ್ರಿ, ಸೈಡಿಗೆ ಒಂದ್ಸರಿ ನಿಲ್ಲಿಸ್ರಿ.
ಹಾಯ್,
ಇದೆ ಗಾಡಿ ಮೇಲೆ ಇದೆ
ಫೋನ್ ಕಸ್ಕೊಂಡ್ರಿ ಜಿಗದ.
ಅರೇ.
ವ್ಯೂ ಹೆಂಗೈತ್, ವ್ಯೂ ಹೆಂಗೈತ್ ನೋಡ್ರಿ.
ಇದು ಪಾಯಿಂಟ್ ಮತ್ತೆ ಸಿಗೋದಿಲ್ಲ ಒಂದೊಂದ್ಸರಿ.
ಹಂಗ ಹೋಗ್ರಿ.
ಕುಂತಿಲ್ ಕಸ ಕುಂತಾರ ಕುಂತಾರ ಕುಂತ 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 ಬಿಡ್ಲ್ರಿ.
ಈಗ ಜೋಗದ ಮೇಲೆ ಹೋಗ್ತದೆ ಮತ್ತೆ.
ಹಾಂ, ಎಸ್.
ಹೌದು ಹೌದು ಹೌದು
ಇಲ್ಲಿ ಬ್ರಿಡ್ಜ್ ಮ್ಯಾಗ ಒಂದಿಷ್ಟ ನಾನೇನ್ ಫೋಟೋ ತಕೊಲಿಲ್ಲ ನೋಡ್ರಿ, ಕಣ ಭಾಳ ಫೋಟೋ ತಕೊಂಡ್ರಿ.
ಹೌದು, ಹಾಗೆ ಇದಕ್ಕೆ ಚಲೋ ಆಗ್ತದೆ. ಹ್ಞೂ, ಮತ್ತೆ ಲೇಟ್ ಆಗ್ತದೆ. ಇಲ್ಲೆಲ್ಲ ರೋಡೆಲ್ಲ ಒಂದು ಸ್ವಲ್ಪ ಮಾಡಿ.
ಇಲ್ಲೇನೈತ್ರಿ ಸೈದ್ರೊಳಗ ಒಳಗೆ
ರಾಳದ ಪೈನಾಪಲ್ ನೋಡ್ರಿ, ಪೈನಾಪಲ್ ಜ್ಯೂಸ್ ಕುಡಿತಿದ್ದಿಲ್ಲ.
ಗಾರ್ಡನ್.
ಇವ್ರೆಲ್ಲ ಬ್ಲಾಗ್ ಒಳಗೆಲ್ಲ ಫೋಟೋ ತಕ್ಕಿರ್ತಾರೆ.
ಹೋಗ್ತಿದ್ದಾರೆ
ಮೊದಲು ಅಲ್ಲಿ ಒಳಗೆ
ರೈನ್ಕೋಟ್
ರೇನ್ಕೋಟ್ ಅಲ್ಲೇ ಮುಂದಿಲ್ಲಲ್ಲ ಛತ್ರಿ.
ಛತ್ರಿ ಮಳಿನೇ ಇಲ್ರಿ. ನೋಡಿದ್ದೀನಿ ಬಂದು ಮುಂಜಾನೆ ಇಟ್ಕೊಂಡು. ನಾವ್ ಎಲ್ಲಿ ಬಂದೇವ್ರಿ ಅಕ್ಕ? ಅವ್ರು ಎಲ್ಲಿ ಬಂದೇವ್ರಿ ಹೇಳ್ರಿ ಮತ್ತ.
ಜೋಗ ಜೋಗ್ ಫಾಲ್ಸ್, ಜೋಗ್ ಫಾಲ್ಸ್
ನಾವ್ ಎಲ್ಲಿ ಬಂದೇವ್ರಿ ಈಗ? ಬರೀ ಹೋಗೋಣ ಅಂತ ನೋಡ್ಕೊಂಡು
ಟಿಕೆಟ್
ಇಲ್ಲಿ ಇಲ್ಲಿ ಹೋಗೋದು ಇಲ್ಲಿ.
ಎಲ್ಲ ಮಾಡ್ಬೇಕು ಮತ್ತೆ ಕಮಿಟಿ ಮಾಡ್ಬೇಕು ಎಲ್ಲರೂ. ಮತ್ತೆ ಅಲ್ಲಿ ಹಾಕಿ ಎಲ್ಲ ಹಾಕಿ.
ಹೆಂಗ್ ಓಡ್ತಾರ ನೋಡ್ರಿ ಇವ್ರು. ಜಿಂಕೆ ಮರಿ ನೋಡ್ತಾ ಓಡ್ತಿದ್ವಿ ನೋಡ್ಲಕ್ಕ ಹಂಗ ನಮ್ ರೇಖಾ ಓಡಾಕತ್ತಾಳ.
ಬೇಗ ಬೇಗ ಹೋಗಿ ಬೇಗ ಬೇಗ ದೇವಸ್ಥಾನಕ್ಕೆ ಹೋಗ್ಬೇಕು.
ಫೋನ ಮಾತಾಡಕತ್ತಾರ. ಮತ್ತೆ ಎಲ್ಲಿ ನೋಡುದ? ಮತ್ತೆ ಇಪ್ಪತ್ತು ರೂಪಾಯಿ ಸುಮ್ಮನೆ ವೇಸ್ಟ್ ಆದಂಗ ಆತನ. ಏನೋ ಕಾಣಿಸಲ್ತ್ ನೋಡ್ರಿ. ಏನಂದ್ರ ಏನು ಕಾಣಿಸಲ್ತು.
ಎಲ್ಲ ಬಂದ್ ಬಂದ್ ಇಟ್ಟಾರಲ್ಲ, ಚಾಲೂ ಐತೆ ಚಾಲೂ ಐತೆ.
ಎಲ್ಲಿ ಏನು ಮಾಡ ಇದ ಕಾಣ್ಸಾಕತೈತಿ ಮಾಡ್ಕಂಡಂಗ.
ಅದನ್ನ ಈಗ ನೀವೆಲ್ಲ ಪೇ
ಅಲ್ಲಿ ಐತೆ, ಅದು ನೀರ್ ಬೀಳುದು.
ಹಾ,
ಮಾಡಿ ಅದು ಪೋಸ್ಟಿಗೆಲ್ಲ ಹಾಕಿದ್ದೀರಾ?
ಅಲ್ಲಿ ನಿಂತ್ರ ಕಾಣತಿ, ಏನ್ ಕಾಣತಿ ಈಗ?
ಹಾ, ಅದು ಬಂದ್ರೆ ನನಗೆ
ಏನಂದ್ರ ಏನು ಕಾಣ್ಸಂಗಿಲ್ರಿ.
ಏನ್ ಆಕಾಶ ಭೂಮಿಗೆ ಇಳೀತಲ್ಲ ಇಲ್ಲಿ.
ಹಾ ಅಂದ್ರೆ ಐದು ರೂಪಾಯಿದ್ದು ಸಿಕ್ಕರೆ ಮತ್ತೊಂದು ಐವತ್ತು ಪುಸ್ತಕ ಕಳಿಸ್ಕೊಡಿ.
ಹಾ, ಏನಾಯ್ತು?
ಈಗ ಒಂದ್ಸರಿ ಇದು ಬರ್ಲಿ, ಅವ್ರಿಗೆ ಹೇಳಿ ಇಡಿ ನೀವು ಐದು ರೂಪಾಯಿದು ಮತ್ತೊಂದ್ಸರಿ ಕಳಿಸ್ಕೊಡಿ.
ಆಕಾಶ ಭೂಮಿ ಒಂದಾದ ಹಾಗೆ.
ನಾವು ರಾಜ ರಾಣಿ ರಾಕೆಟ್ ನೋಡಾಕ್ ಬಂದೀವಿ. ಇದೊಂದ್ ಬಿಟ್ರೆ ಬ್ಯಾರೆ ಏನು ಕಾಣಿಸಲ್ ಸದ್ಯಕ್ ನಮಗ. ಇಪ್ಪತ್ತು ರೂಪಾಯಿ ಟಿಕೆಟ್ ಕೊಟ್ಟು ಬಂದೀವಿ. ಬಂದದಕ್ಕ ಫೋಟೋ ತಕೊಂಡ್ ಹೋಕ್ಕೇವಿ. ರೇಖಾ ರೆಡಿ ಆಗ್ಯಾಳ ಈಗ ಫೋಟೋ ಪೋಸ್ ಕೊಡಕ. ಅದಿಲ್ಪ ಹಾ ಏನೋ ಕಾಣಿಸಲ್ತ್ರಿ ನಮಗಂತ್ರು.
ಏ ನೀನು
ನಾವು ಅದಕ್ಕೆ ಈಗ ಸಂಜೆ ಮೇಲೆ ಬಂತು ಬಂದ್ರಂತೂ ಏನೂ ಕಾಣಿಸೋದೇ ಇಲ್ಲ. ಮತ್ತೆ ಇನ್ನೂ ಸ್ವಲ್ಪ
ಮನುಷ್ಯರ ಕಾಣಿಸಂಗಿಲ್ಲ ಯಾರಿಗ ಗೊತ್ತಾವಾಗ. ನೋಡ್ಬೇಕಿತ್ತಪ್ಪ, ನೋಡಿದ್ರೆ ಒಂದ್ ಖುಷಿ ಆಕಿತ್ತು.
ಫುಲ್ ಬಿಸಿಲು ಇರ್ಬೇಕು ನೋಡ್ರಿ, ಮಳಿ ಇರಬಾರ್ದ್ರಿ.
ಇರ್ಲಿ ಬಿಡ್ರಿ.
ನಾನ್ ಫೋಟೋ ಹೊಡೆಯಂಗಿಲ್ಲ ಇನ್ನು. ಇಲ್ಲ, ಹೊಟ್ಟೆಗೆ ಜಾಸ್ತಿ ಆತ್ ನಂಗೆ.
ಹೌದಾ?
ನಿಮ್ಮಲ್ಲಿ ಚಂದ.
ನೋಡ್ರಿ, ಹೊಟ್ಟೆ ಕಿಚ್ಚೆಲ್ಲ ಪಡ್ತಾರೆ ಇವ್ರು.
ಹ್ಮ್ ನಾನು ನಾನು ಫೋಟೋ ತೆಗಿತೇನಿ, ಎಲ್ಲರೂ ಚಂದ ತೆಗಿತೇನಿ.
ಇವ್ರು ಎಂತ ಇವ್ರು
ನನ್ನ ಫೋಟೋ ಫುಲ್ ಡುಮ್ಮಿ ಡುಮ್ಮಿ ಐತೇನ್ರಿ ನನ್ನ.
ಅವರು ಸ್ಲಿಮ್ ಕಾಡ್ಬೇಕಂತ.
ಹ್ಞೂ, ಸ್ವೀಟ್ ಸಿಕ್ಸ್ಟೀನ್ ತರ ಕಾಣಿಸ್ಬೇಕಪ್ಪ ನಾನು. ಹಳಿ ಮುದುಕಿಗೈತೆ ಫೋಟೋ ತೆಗಿತಾರೆ. ಏನಿಲ್ಲ, ಬರೀ ಸುಮ್ಮನೆ ಟೈಮ್ ವೇಸ್ಟ್ ಇಲ್ಲ ರೀ.
ಬರ್ತದೆ ಒಂದ್ ಐದೈದು ಸೆಕೆಂಡ್ ಬಂದ್ ಬಂದ್ ಹಂಗೆ ಪಾಸ್ ಆಗ್ಬಿಡುತ್ತೆ.
ಅಯ್ಯ, ಎಲ್ಲಿ ಸೂರ್ಯನ ಇಲ್ರಿ. ಸೂರ್ಯದೇವ ಪ್ಲೀಸ್ ಬಾ ನಮಗೋಸ್ಕರ.
ರೀ.
ಏನಿಲ್ರಿ, ಸೂರ್ಯದೇವನ ಕಾಣಿಸಲ್ಲ. ಅವ್ ಬಂದ್ರೆ ಸ್ವಲ್ಪ ನಮ್ಗೆ ನೋಡಕ್ ಅನುಕೂಲ ಆಕೈತೇನೋ. ಎಲ್ಲಿದ ನೀನು? ಏನ್ ಹಂಗೆ ಇದು ಬರ್ರಿ ಸುಮ್ಮನೆ ಟೈಮ್ ವೇಸ್ಟ್ ಇಲ್ಲ.
ಇದಕ್ಕಾಗ್ಲೂ ಒಂದ್ ಎರಡು ಫೋಟೋ
ಎಲ್ಲೆಲ್ಲ ಹೋಗುದು ಹೋಗುನ್ ಬರ್ರಿ ಸುಮ್ಮನೆ ಬಂದದಕ್ಕ. ನಿಮ್ಗೆ ಹೆಂಗ ಅನಿಸ್ತಂತ ಹೇಳ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡೋರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಫಸ್ಟ್ ಟೈಮ್ ಬಂದೇವಿ, ಬಟ್ ಬಂದಿದ್ದಕ್ಕೂ ನಮ್ಗೆ
ಎಲ್ಲಿ ನದಿ
ಇಲ್ಲಿ ಹೇಳೋದು ಹೋಗುನ್ ರೀ.
ಅಲ್ಲೂ ಒಂದು ವ್ಯೂ ಪಾಯಿಂಟ್ ಕಾಣುತ್ತೆ.
ನೀರ್ ಎಷ್ಟೈತಿ ನೋಡಕ್
ಅಲ್ಲೂ ಒಂದೆಲ್ಲ ವ್ಯೂ ಪಾಯಿಂಟ್ ಮಾಡ್ತಿದ್ದಾರೆ ನೋಡಿ. ಅದನ್ನು ಯಾವಾಗ
ನೋಡ್ರಿ, ಹಿಂಗ ಕಾಣಿಸ್ತತಿ, ಏನೂ ಇಲ್ಲ.
ಹೌದು, ಇದೆಲ್ಲ ಮಾಡ್ತಾರೆ.
ನೋಡಾಕ ಇದಕ್ಕ
ಅಲ್ಲೂ ಮಾಡ್ತಿದ್ದಾರೆ ನೋಡಿ.
ಜನಸಂಖ್ಯೆ ನೋಡ್ಬೋದು ನಾವಿಲ್ಲೇ.
ನೀವು ಒಂದ್ಸರಿ ಬಂದು ಹೋಗಿ ಬಂದು ಮತ್ತೆ
ಜನಸಂಖ್ಯೆ ನೋಡಿ ಜೋಗ್ ಅನ್ಕೊಳ್ರಿ. ಸದ್ಯಕ್ಕೆ ಏನ್ ಕಾಣಿಸ್ತೈತ್ರಿ?
ಬರ್ಬೇಕಿತ್ತು.
ಏನು ಕಾಣಿಸಂಗಿಲ್ಲ ನಮ್ ಕ್ಯಾಮ್ರಾದಾಗಂತ್ರು.
ಗಾಳಿ ಬಿಡ್ಬೇಕು ನೋಡ್ರಿ, ಫುಲ್ ಜೋರ್ ಗಾಳಿ.
ಸೂರ್ಯ ಬಂದ್ರ
ನೀವು ಅದ್ರ ಮೇಲೆ ತೆಗಿಬೇಕಾಯ್ತು, ಮೆಟ್ಲ ಮೇಲೆ ಇಳಿತಾ ಇರೋ ತರ.
ಬ್ಯಾಡ ಬಿಡ್ರಿ, ಬರೀ ಫೋಟೋ ಹಾಕಾವ್ ನನ್ ಫೋನ್ ತುಂಬ. ಸಿಟ್ಟು ಬಂದಿದೆ, ವೈಟಾಗಿ ಸಿಟ್ಟು ಬಂದೈತಂತ. ಸಿಟ್ಟೇನ್ ಬರ್ತೈತೆ ಆ ಕಡೆ.
ಇನ್ನೊಂದಾಗಿದೆ ಕನಸೊಂದು ಇದೆ.
ನಾವು ಎಲ್ಲಿ ಬಂದೀವಿ ಅಂಥೇಳಿ ನಿಮ್ಗೆ ಎಲ್ಲರಿಗೂ ಗೊತ್ತಾಗಿರ್ಬೋದ ಈ ವಿಡಿಯೋನ ನೋಡಿ ಮತ್ತು ಟೈಟಲ್ ತಮ್ನೇಲ್ ನೋಡಿ. ಅಷ್ಟು ಒಂದು ಮೂರು ವರ್ಷ ಮೂರು ವರ್ಷ ನಾಲ್ಕು ವರ್ಷ ಆಗೈತೆ ಅಂತ ಅನಿಸ್ತೈತಿ. ಈ ದೇವಸ್ಥಾನ ಯಾವಾಗ ಸೋಷಿಯಲ್ ಮೀಡ್ಯಾದಲ್ಲಿ ಭಾಳ ಫೇಮಸ್ ಆತಲ್ಲ, ಅವಾಗಿನಿಂದ ಭಾಳಷ್ಟು ಜನ ನೀವೆಲ್ಲರೂ ಹೇಳ್ತಿದ್ರಿ, ಅಕ್ಕ ಒಂದು ಸಲ ಒಡೆಯನ ಬೈಲಿಗೆ ಹೋಗ್ಬರ್ರಿ, ಪದ್ಮಾವತಿ ಅಮ್ಮನವರ ದರ್ಶನ ಮಾಡ್ಕೊಂಬರ್ರಿ, ಒಳ್ಳೇದಕ್ಕೈತಿ ನಿಮ್ಗಂತೇಳಿ. ಬಟ್ ಮಕ್ಕಳ ವಿಷಯದಲ್ಲಿ ನಮ್ಮದು ಪ್ರಯತ್ನ ಅಂತೂ ಐತೆ ಐತಿ, ಇಲ್ಲಂತಲ್ಲ. ಅದರಲ್ಲಿ ನಾವು ಎಲ್ಲ ರೀತಿಯಿಂದ ಪ್ರಯತ್ನ ಪಟ್ಟಾಗ ನಮಗಲ್ಲಿ ಫಲ ಸಿಗದೇ ಇರುವಾಗ ಮನಸ್ಸು ಏನು ಅನ್ನಿಸ್ತೈತಿ, ಬ್ಯಾಡ ಬಿಡು ಅಂತೇಳಿ ಅನ್ನಿಸ್ತೈತಿ. ಮತ್ತೆ ನಮ್ಮದೊಂದು ಹೊಸ ಪ್ರಯತ್ನ, ಕೊನೆ ಪ್ರಯತ್ನ ಅಂಥೇಳಿ ನಾವೀಗ ಅಮ್ಮನವರ ದೇವಸ್ಥಾನಕ್ಕೆ ಬಂದೇವಿ. ಈಗ ನಾವು ಹೋಕ್ಕೇವಿ, ನಿಮ್ಮನ್ನು ಕರ್ಕೊಂಡು ಹೋಕ್ಕೇನಿ ಬರ್ರಿ. ಫಸ್ಟ್ ಟೈಮ್ ನಾವು ಈ ಕಡೆ ಬಂದಿರೋದ.
ಇಲ್ಲಿ ಮಂಗಳವಾರ ಅದಾರಲ್ಲ, ಪಾಪುನಿ ತಗೊಂಡವ್ರ ರೇಖಾಲ ಮಂಗಳವಾರ, ಅವರು ಸಹಿತ ಇಲ್ಲಿ ಅಮ್ಮನವರ ಸನ್ನಿಧಾನಕ್ಕೆ ಬಂದ ನಂತರನ ಕೃಷ್ಣ ಪದ್ಮ ಹುಟ್ಟಿ ಇರೋದು. ಅವರು ಭಾಳಷ್ಟು ಸಲ ಹೇಳಾಕತ್ತಿದ್ರು, ಬರ್ರಿ ಬರ್ರಿ ಹೋಗಿ ಹೋಗಿ ಬರೋಣ ಬರ್ರಿ ಅಂತೇಳಿ. ಪಾಪ ಅವ್ರು ಹೋದಾಗೆಲ್ಲ ಕರೀತಿದ್ರು. ಈಗ ನಾವು ಬರ್ಬೇಕಾದ್ರೆ ಅವ್ರ ಊರ ಮ್ಯಾಗನ್ನ ಹಾದು ಬರೋದು, ಹಾಗಾಗಿ ಅವರು ನಾವು ಕೂಡ ಒಟ್ಟಿಗಿನ್ನ ಬಂದಿದ್ವಿ. ಅವರು ಬಂದು ಬರೋದು ಹೋಗೋದು ಮಾಡ್ತಿದ್ದಾರಲ್ಲ, ಸ್ವಲ್ಪ ಅವ್ರಿಗೆಲ್ಲ ಗೊತ್ತಿರ್ತೈತಿ. ಬಂದು ಎಲ್ಲರೂ ಹೋದರೆ ಇನ್ನೂ ನಮ್ಗೆ ಖುಷಿ ಅಂತ ಅನಿಸ್ತೈತೆ ಅಂಥೇಳಿ ಅವರು ನಾವು ಇಷ್ಟರು ಕೂಡಿನ ಬಂದೀವಿ. ಇಲ್ಲಿ ಈ ಕಡೆಲ್ಲ ಜರ್ನಿ ಮಾಡಬೇಕಾದ್ರೆ ಈ ಟೈಮಲ್ಲಿ ಭಾಳ ಅಂದ್ರೆ ಭಾಳ ಖುಷಿ ಆಕ್ಕೈತಿ. ಮನಸ್ಸು ಎಷ್ಟೊಂದು ನಿರಾಳತೆ, ಒಂಥರ ಖುಷಿಯಲ್ಲಿ ಕುಣಿದಾಡ್ತಿರ್ತೈತಿ. ಬಟ್ ಇನ್ನೊಂದು ಏನಂತಂದ್ರೆ ಕಾರೊಂದು ಆಗಿ ಬರಂಗಿಲ್ಲಲ್ಲ, ಅದು ದೊಡ್ಡ ಸಮಸ್ಯೆ ನನಗೆ. ಬಟ್ ಏನೂ ಆಗಲಿಲ್ಲ. ನಾವು ಜರ್ನಿ ಮಾಡ್ಬೇಕಾದ್ರೆ ಕಾರ್ ಈ ಗಾಡಿ ಆಗಿ ಬರಲಿಲ್ಲ ಅಂತಂದ್ರೆ ಮೊಬೈಲ್ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು. ಮೊಬೈಲ್ ನಾವು ಯೂಸ್ ಮಾಡಿದ್ವಿ ಅಂದ್ರೆ ನಮ್ಗೆ ವಾಂತಿ ಆಗೋದೆಲ್ಲ, ಸಂಕಟ ಸಂಕಟ ಆಗೋದು, ವಾಂತಿ ಆಗೋದೆಲ್ಲ ಶುರು ಆಗ್ಬಿಡ್ತೈತಿ. ಬಟ್ ನ ಕಾರಲ್ಲಿ ಎ ಸಿ ಇದ್ರೆ ನಾನು ಯಾವತ್ತೂ ಎ ಸಿ ಅಂತೂ ಹಚ್ಚಿಸೇ ಕೊಡೋಂಗಿಲ್ಲ. ನಂಗೆ ಏನಿದ್ರು ವಿಂಡೋ ಏನಿರ್ತಾವಲ್ಲ ಅವು ಪೂರ್ತಿ ಓಪನ್ನ ಇರ್ಬೇಕು. ಮಳೆ ಒಂದು ಸಣ್ಣಗೆ ಅಲ್ಲಲ್ಲಲ್ಲಲ್ಲೇ ಮಳೆ ಬರ್ತಿತ್ತು. ಮತ್ತು ಮೊನ್ನೆ ನಿನ್ನೆ ಮೊನ್ನೆ ವಿಡಿಯೋ ಮತ್ತು ಫಸ್ಟ್ ವಿಡಿಯೋ ನೋಡಿ ಸಿರ್ಸಿಯಲ್ಲಿ ಭಾಳಷ್ಟು ಜನ ನನ್ನ ಸಬ್ಸ್ಕ್ರೈಬರ್ಸ್ ಪರ್ಸ್ನಾಗ ಪರ್ಸ್ನಲ್ಲಾಗೆಲ್ಲ ಮೆಸೇಜ್ ಹಾಕಿದ್ರು, ನಮ್ಮ ಮನೇನೂ ಅಲ್ಲೇ ಇತ್ತು, ನೀವು ಅಡ್ವಾನ್ಸ ಹೇಳಬೇಕಿತ್ತಲ್ಲ, ಬರ್ತಿದ್ರಿ, ನಾವಾದರೂ ಬಂದು ಮೀಟ್ ಆಗ್ತಿದ್ವಿ ಅಂಥೇಳಿ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಸದಾ ಚಿರಋಣಿಯಾಗಿರೋಕೆ ಇಷ್ಟಪಡ್ತೀನಿ. ಖುಷಿ ಆಕ್ಕೈತಿ ಈ ಥರದ ಪ್ರೀತಿ ಸಿಕ್ಕಾಗ. ಏನು ಹೇಳ್ಬೇಕಂತ ನನಗೆ ಗೊತ್ತಾಗಂಗಿಲ್ಲ, ಒಂಥರ ಎಮೋಷ್ನಲ್ ಆಗ್ಬಿಡ್ತೇನೆ ನಾನು. ಮೊನ್ನೆ ಮೊನ್ನೆ ಸಹಿತ ಒಬ್ರು ನಿನ್ನೆ ಅಂತ ಅನಿಸ್ತೈತಿ ಮೆಸೇಜ್ ಹಾಕಿದ್ರು, ನೀವು ಯಾವಾಗ ಬಂದಿದ್ರಿ, ಬರಬೇಕಿತ್ತು, ಅಡ್ವಾನ್ಸ ಹೇಳಬೇಕಿತ್ತಲ್ಲ ಅಂಥೇಳಿ. ಬಟ್ ನಾನು ನಾನು ವಿಡಿಯೋನ ಶೇರ್ ಮಾಡ್ಕೋಬಾರ್ದಂತ ಅಂದ್ಕೊಂಡಿದ್ದೆ. ಬಟ್ ಇರಲಿ, ಕೆಲವೊಂದು ದೇವಸ್ಥಾನಕ್ಕೆ ಹೋದಾಗ ನಾನು ಕೆಲವೊಂದಿಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ಳಲ್ಲ, ವಿಡಿಯೋ ಮಾಡ್ಕೊಂಡು ಬಂದಿರ್ತೇನೆ. ಯಾವಾಗಲಾದ್ರೂ ಒಂದು ಟೈಮ ನೋಡೋಣ, ಶೇರ್ ಮಾಡೋ ಅಂಥ ಸಮಯ ಬಂದಾಗ ಶೇರ್ ಮಾಡಿದ್ರಾಯಿತು ಅಂಥೇಳಿ. ಈಗ ಇಲ್ಲಿ ನಾವು ಹೋಗ್ಬೇಕಾದ್ರೆ ಫುಲ್ಲ ರೋಡ್ ನೋಡ್ರಿ ಹೆಂಗೈತಿ, ಇದೊಂದಿಷ್ಟು ರೋಡ್ ಹಾಳಾಗಿಬಿಟ್ಟೈತಿ. ಮತ್ತು ಉಳಿದಿದ್ದೆಲ್ಲ ಸ್ವಲ್ಪ ಚಲೋ. ಈ ಕಡೆಲ್ಲ ಹಂಗಲ್ರಿ ರೋಡ್, ನಮ್ಮ ಕಡೆ ಈ ಕಡೆದೆಲ್ಲ ನೋಡಿದ್ರೆ ನಮ್ಮ ಕಡೆ ಬೆಟರ್ ಅಂತ ಅನಿಸ್ತೈತೆ. ಅಂದ್ರೆ ನಾವು ಜಾಸ್ತಿ ದೂರ ಏನು ಅಡ್ಡಾಡಂಗಿಲ್ಲಲ್ಲ, ಇಲ್ಲೇ ಹೋದರೆ ಹುಬ್ಬಳ್ಳಿ ಧಾರವಾಡ, ಇಲ್ಲಾಂದ್ರೆ ಬೆಳಗಾವಿ, ಈ ಇಷ್ಟ ಅಡ್ಡಾಡೋದು. ಈ ಕಡೆ ಬೆಳಗಾವಿ ರೋಡ್ ಅಂತೂ ಮಸ್ತ್ ಇರ್ತೈತೆ, ಅದು ಯಾವಾಗೂ ಏನೂ ಆಗಿರಂಗಿಲ್ಲ. ಹುಬ್ಬಳ್ಳಿ ಧಾರವಾಡ ರೋ ಇದು ಎಲ್ಲಿಂದ ಅಂದ್ರೆ ಸವದತ್ತಿ ದಾಟ್ತಂದ್ರೆ ಯಪ್ಪಾ ರೋಡ್ ನೋಡಂಗಿಲ್ಲ, ಆ ನಮೂನಿ ಇರ್ತೈತಿ. ಇಲ್ಲಿ ನೋಡ್ರಿ ಅದು ಎಲ್ಲಿ ಎಷ್ಟು ಇದು ಐತೆ, ಹೊಂಡ ಐತೋ ಏನೈತೋ ಗೊತ್ತಾಗಂಗಿಲ್ಲ, ಅಷ್ಟೊಂದು ಹಾಳಾಗಿಬಿಟ್ಟಿತ್ತು ಅದು ರೋಡ್. ಇಲ್ಲೆಲ್ಲ ನೋಡಿದ್ರೂ ಗೊತ್ತಾಗ್ಬೋದು. ಈ ಆ ಕಡೆಯಿಂದ ಅಲ್ಲಿಂದ ಇಲ್ಲಿವರೆಗೂ ಬರೋದೊಂದಾಯ್ತು, ಇಲ್ಲಿಂದ ದೇವಸ್ಥಾನಕ್ಕೆ ಹೋಗೋದನ್ನು ಅಷ್ಟಾಯಿತು. ಯಾಕಂದ್ರೆ ರೋಡ್ ಸರಿ ಇತ್ತಂದ್ರೆ ಅದ್ರೊಳಗೆ ಮಳೆಯಾಗಿ ನೀರೊಂದು ನಿಂತಿರ್ತೈತಲ್ಲ, ಅವು ತೆಗ್ಗೆಷ್ಟು ಇರ್ತಾವಂತನ ಗೊತ್ತಾಗಂಗಿಲ್ಲ. ಹಾಗಾಗಿ ಕಾರುಗಳೆಲ್ಲ ಹೈಟೊಂದು ಇರಂಗಿಲ್ಲ, ಅವು ಸ್ಲೋ ಆಗಿನ ಇದನ್ನು ಮಾಡ್ಬೇಕಾಕೈತಿ. ಈಗ ಅಲ್ಲಲ್ಲೇ ನಮ್ಗೆ ಎಲ್ಲಿವರೆಗೂ ಅಂತಂದ್ರೆ ನಮ್ಗೆ ಕೆಲವೊಂದು ಕಡೆ ಎಲ್ಲ ಬೋರ್ಡ್ ಸಿಗಲ್ಲ, ಕೇಳ್ಕೊತ ಕೇಳ್ಕೊತ ಹೋಗಬೇಕು. ಬಟ್ ಜೋ ನಾವು ಇಲ್ಲಿ ಜೋಗಕ್ಕೆ ಹೋಗೋದು ಏನೂ ಇರಲಿಲ್ಲ, ನಾವು ಅಲ್ಲೇ ಹಾದೋಕ್ಕೇವು ಅಂತ ನಂಗೆ ಕಲ್ಪನೆ ಸಹಿತ ಇರಲಿಲ್ಲ.
ಗೊತ್ತೂ ಇರಲಿಲ್ಲ ಅಲ್ಲೇ ಅದಕ್ಕೆ ಅಂಥೇಳಿ. ಹಾಗಾಗಿ ಅಲ್ಲಿ ಜೋಗ ನೋಡಕ್ಕೆ ಹೋದ್ವಿ. ಬಟ್ ನಮಗಲ್ಲಿ ಏನೂ ನೋಡೋಕೆ ಸಿಗಲಿಲ್ಲ, ಬರೀ ಫುಲ್ ಮಂಜಿತ್ತು.
ಅನ್ಕೋತೀವಿ. ಈಗ ಹೋಗಿವಿ, ಡ್ರೆಸ್ ಹಾಕೊಂಬಂದೆಲ್ಲ ಸೀರೆ ನಾವು ಉಟ್ಕೊಂಡು ವಾಪಸ್ ದರ್ಶನ ಮಾಡಕ್ಕೆ ಬರ್ತೀವಿ. ಎಲ್ಲಿ ಒಳಗೆ ವಿಡಿಯೋ ಶೂ ಇದು ಅಲೋ ಇರಂಗಿಲ್ಲ ರೀ. ಇಲ್ಲೇ ಬಿಡೋಣ್ರಿ.
ನಮ್ಮೂರಾಗಿಂದ ನಾವು ಬೆಳಗ್ಗೆ ಎರಡು ಗಂಟೆನ ಮೂರು ಗಂಟೆಗೆ ಬಿಟ್ಟಿದ್ವಿಲ್ಲ, ನಾವು ಜಲ್ದಿನ ಬಂದೀವಿ ದೇವಸ್ಥಾನಕ್ಕೆ. ನಮ್ಗೆ ಟೈಮ್ ಎಲ್ಲಿ ಇದಾಗಲಿಲ್ಲ. ಫಸ್ಟ್ ಸಿರ್ಸಿಯಲ್ಲಿ ಸಿರ್ಸಿ ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಮಧ್ಯದಾರಿಯಲ್ಲಿ ಸ್ವಲ್ಪ ನಾಷ್ಟನ ಮಾಡ್ಕೊಂಡು, ಮತ್ತು ಅಲ್ಲಿ ಜೋಗಲ್ಲಿ ಮಂಜತಿ ಇರಲಿಲ್ಲ ಅಂದ್ರೆ ಸ್ವಲ್ಪ ಲೇಟ್ ಆಕೈತಿ. ಅಲ್ಲೆಲ್ಲ ಮಂಜಿತ್ತು ಮತ್ತು ಹಂಗೆ ಜಿಟಿ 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 ಮಳೆ ಹನಿ ಬರಾಕತ್ತಿತ್ತು. ಹಾಗಾಗಿ ಅಲ್ಲಿ ಏನು ನಿಂದ್ರು ಮನಸ್ಸಾಗಲಿಲ್ಲ. ನಾವು ಬೇಡ ಹೋಗೋಣ ಅಂತೇಳಿ ನಾವು ವಾಪಸ್ ಇಲ್ಲೇ ಅಮ್ಮನವರ ದೇವಸ್ಥಾನಕ್ಕೆ ಬಂದೀವಿ. ಇನ್ನು ಹೋಗಿ ಇಲ್ಲಿ ಡ್ರೆಸ್ ಚೇಂಜ್ ಅತಿ ಮಾಡ್ಕೊಳ್ಳೋಕ್ಕೆಲ್ಲ ಅನುಕೂಲನೂ ಐತಂತಂದ್ರೆ ಮಂಗಳವಾರ, ಯಾಕಂದ್ರೆ ಅವರು ಈಗ ಬರೋದು ಹೋಗೋದು ಮಾಡ್ತಾರಲ್ಲ, ಹಾಗಾಗಿ ಇಲ್ಲಿ ನಾವು ಡ್ರೆಸ್ ಅತಿ ಎಲ್ಲ ತಂದಿದ್ವಲ್ಲ. ನಾನು ಜರ್ನಿ ಮಾಡಬೇಕಾದ್ರೆ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೆ. ಎಲ್ಲಾರ ಮಧ್ಯದಾರಿ ಎಲ್ಲಾದರೂ ನಾವು ಇದನ್ನು ಮಾಡೋದಾದ್ರೆ ದೇವಸ್ಥಾನಕ್ಕೆ ಹೋಗೋದಾದ್ರೆ ಸೀರೆ ಉಟ್ಕೋ ಉಟ್ಕೊಂಡ್ರೆ ಆಯ್ತು ಅಂಥೇಳಿ. ಇಲ್ಲಿ ಕೆಲವೊಂದಿಷ್ಟು ಸ್ಟುಡಿಯೋ ಕ್ಲಿಪ್ಪಿಂಗ್ ನಾನು ಹೊರಗಡೆ ತೋರ್ಸಾಕತ್ತೀನಿ ನೋಡಿ. ಯಾರಾದರೂ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದವ್ರು ಇದ್ರಂದ್ರೆ, ಭಾಳಷ್ಟು ಜನ ಹೋಗಿ ಬಂದಿರಂತ ಅನಿಸ್ತೈತಿ. ಹೋಗಿ ಬಂದವ್ರಿಗೆ ಯಾರಾದರೂ ಹೊಸ್ದಾಗಿ ನೋಡೋರು ಇದ್ರಂದ್ರೆ ಕಮೆಂಟ್ ಹಾಕ್ರಿ, ನೀವು ಯಾವ ಇದಕ್ಕಾಗಿ ಹೋಗಿದ್ರಿ, ನಿಮ್ದು ನಿಮ್ಮ ಬೇಡಿಕೆ ಈಡೇರೈತಾ ಹೆಂಗೆ ಏನಂತೇಳಿ. ಬಟ್ ನಮ್ಮ ಪ್ರಯತ್ನ ಏನಿರ್ತೈತಲ್ಲ ಅದನ್ನು ನಾವು ಮಾಡ್ಬೇಕು. ಏನಂತಾರ, ನಾವು ಏನೇ ಅನುಭವಿಸಿದ್ರು, ಒಂದು ಸುಖ ಅನುಭವಿಸಿದ್ರು ದುಃಖ ಅನುಭವಿಸಿದ್ರು, ನಮ್ಮ ಈ ಜನ್ಮದಾಗ ನಾವು ಏನೂ ಪಾಪ ಕರ್ಮ ಮಾಡಿಲ್ಲ ಅಂತಂದರು ಪೂರ್ವ ಜನ್ಮದ ಪಾಪಕರ್ಮದ ಫಲವನ್ನು ನಾವು ಈಗ ಈ ಜನ್ಮದಲ್ಲಿ ನಾವು ಅನುಭವಿಸ್ತಿರ್ತೇವಂತ. ಹಾಗಾಗಿ ಎಷ್ಟೋ ಸಲ ನಮ್ಮ ದೇವರಲ್ಲಿ ನಾನು ಪ್ರಶ್ನೆ ಮಾಡ್ತೇನೆ, ಯಾವುದೋ ಒಂದು ಜನ್ಮದಲ್ಲಿ ಮಾಡಿರೋದನ್ನು ಈ ಜನ್ಮದಲ್ಲಿ ಯಾಕಪ್ಪ ದೇವರೇ ಶಿಕ್ಷೆ ನನಗೆ ಅಂಥೇಳಿ. ನಾವೀಗ ಅಲ್ಲಿ ಹೋದೀವಿ, ಹೋಗಿ ಡ್ರೆಸ್ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಸೀರೆ ಎಲ್ಲ ಉಟ್ಕೊಂಡು ಬಂದೀವಿ. ಇನ್ನು ದರ್ಶನ ಮಾಡೋಕೆ ಹೋದ್ರೆ ಆತಂತೇಳಿ ಇಲ್ಲಿ ಲಗೇಜ್ ಎಲ್ಲ ಇಲ್ಲಿ ದೇವಸ್ಥಾನದ ಮುಂದ್ಗಡೆನ. ದೇವಸ್ಥಾನ ಎಲ್ಲ ಚಂದ ಐತಿ, ಎಷ್ಟು ಅಚ್ಚುಕಟ್ಟಾಗಿ. ಈ ಕಡೆ ಎಲ್ಲ ಗೊತ್ತಿಲ್ಲ ರೀ, ಸೊ ಭಾಳ ಅಂದ್ರೆ ನೀಟಾಗಿ ಇಟ್ಕೊಳ್ದೇ ಇರೋ ದೇವಸ್ಥಾನಗಳು ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಭಾಳಷ್ಟು ಎಲ್ಲೋ ಒಂದು ನಮಗೆ ಉದಾಹರಣೆಗೆ ಚಲೋ ಡಿಸಿಪ್ಲಿನ್ ಮೇಂಟೈನ್ ಮಾಡುವಂಥ ದೇವಸ್ಥಾನಗಳು ಸಿಗ್ತಾವೆ. ಈ ಕಡೆ ಎಲ್ಲ ಹೋದಾಗ ನಮ್ಮ ನಮಗೂ ಅನಿಸ್ತೈತಿ, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ದೇವಸ್ಥಾನಗಳನ್ನು ನೀಟಾಗಿ ಇಟ್ಕೋಬೇಕಂತೇಳಿ. ಆ ಥರ ಇದ್ರೆ ನಮಗೂ ಎಲ್ಲರಿಗೂ ಹೋಗಾಕ ಬರೋಕೂ ಒಂಥರ ಖುಷಿ ಅಂತ ಅನಿಸ್ತೈತಿ. ಇಲ್ಲಿ ಏನೇನು ಬೇಕಾ ಏನೇನಿಲ್ಲ ಅಂತ ಎಲ್ಲನೂ ಮಂಗಳವಾರ ಹೇಳಾಕತ್ತಿದ್ರು, ಇಲ್ಲಿ ತೊಗೊಳಕತ್ತಿದ್ವಿ. ಇಲ್ಲಿ ಈ ತಾಯಿಗೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ, ಗೊತ್ತಿಲ್ಲದೆ ಇರೋರಿಗೆ ಬಳೆ ಹರಕೆನ ಮಾಡ್ಕೋತಾರಂತ, ಬಳೆ ತೊಗೊಳೋದು ಮತ್ತು ಉಡಿ ತುಂಬೋದು ಇದನ್ನೆಲ್ಲನೂ ಮಾಡ್ತಾರಂತ. ಅವರು ಮಂಗಳವಾರ ಫಸ್ಟ್ ಬಂದಾಗ ಏನು ಮಾಡಿದ್ರಲ್ಲ ಅದನ್ನೆಲ್ಲನೂ ನೀವು ಇಲ್ಲಿ ತಗೋರಿ, ಫಸ್ಟ್ ಇದನ್ನೆಲ್ಲ ಮಾಡೋಣ ಅಂತೇಳಿ ಅವ್ರು ಹೆಂಗೆ ಅವ್ರದ್ದು ಮಾಡಿದಾರಲ್ಲ, ನಮ್ಗೆ ಹಾಗೆ ಹೇಳಿದರು. ನಾನು ಸಹಿತ ಹಾಗೆ ಎಲ್ಲ ತೊಗೊಳಕತ್ತಿದ್ವಿ. ತೊಗೊಂಡು ಇನ್ನು ಹೋಗಿ ಅಮ್ಮನವರ ದರ್ಶನ ಮಾಡ್ಕೊಂಡು ಬರ್ತೀವಿ. ಏನೇನು ಹೇಳ್ತಾರೆ ಎಲ್ಲನೂ ಕೇಳಿಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಅಥವಾ ನನ್ನ ಈ ಟ್ರಿಪ್ ವ್ಲಾಗ್ ಮುಗೋದಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲೇ ನೋಡಿ ನಾವು ಹೋಗೋದು. ಇಲ್ಲಿ ಒಂದು ಆಚೆ ಕಡೆ ಹಿಂಗೆ ಏನಾದರೂ ನಾವು ಕೇಳೋದತಿ ಇತ್ತಂದ್ರೆ ಆಚೆ ಕಡೆ ಲೈನಲ್ಲಿ ಹೋಗಬೇಕು. ನಾವು ಹಂಗೆ ಈಚೆ ಕಡೆ ಲೈನಲ್ಲಿ ಹೋದ್ವಿ. ಈ ಕಡೆ ಮತ್ತು ವಾಪಸ್ ಬಂದು ಆಚೆ ಕಡೆ ಲೈನ್ ಲೈನೆಲ್ಲ ಹೋದ್ವಿ. ಏನು ನೆಕ್ಸ್ಟ್ ವಿಡಿಯೋನ ಶೂಟ್ ಮಾಡೋಕ್ಕಾಗಲ್ಲ, ಯಾಕಂತಂದ್ರೆ ಎಲ್ಲಿ ಕ್ಯಾಮ್ರಾ ಅಲೋ ಇರಂಗಿಲ್ಲ. ನಾವು ಇನ್ನು ದರ್ಶನ ಮಾಡ್ಕೊಂಡು ಹೊರಗಡೆ ಬಂದೀವಿ. ಬಂದು ಬರೋ ಅಂತಲೇ ಮಳೆ ನೋಡ್ರಿ, ಮಳೆ ಶುರು ಆತು. ಅಲ್ಲೆಲ್ಲ ಅಮ್ಮನವರ ದರ್ಶನ ಮಾಡು. ನಾನು ಎಲ್ಲೇ ಹೋದ್ರೂ ಮಕ್ಕಳ ಸಲುವಾಗಿ ಮಕ್ಳು ಆಗಲ್ಲ ಅಂತ ಎಲ್ಲಿ ಹೇಳಂಗಿಲ್ಲ. ಅದು ಇನ್ನೂ ಒಂದು ಸಲ ಇಲ್ಲ ನಿಂಗೆ ಮಕ್ಕಳೇ ಆಗಲ್ಲ, ಯಾವ ಪ್ರಯತ್ನನೂ ಮಾಡಬೇಡ ಅಂತಂದ್ರೆ ಪ್ರಯತ್ನ ಮಾಡ್ಲಾರ್ದ ನಿಶ್ಚಿಂತೆಯಿಂದ ಆದರೂ ಇರ್ಬೋದು. ಬಟ್ ಹಂಗೇನೂ ಆಗಂಗಿಲ್ಲ. ಎಲ್ಲೇ ಹೋದ್ರೂ ಇಲ್ಲ ಒಳ್ಳೇದಾಕ್ಕೇತೆ ಅಂತಲೇ ಹೇಳ್ತಾರೆ. ಈಗ ಎರಡು ಫಲ ಕೊಟ್ಟು ದೇವ್ರು ಕಿತ್ಕೊಂಡ ಅಂತ ಅನ್ನೋದಕ್ಕಿಂತ ಅದೇನೋ ನನ್ನ ಪೋ ನನ್ನ ಪಾಪಕರ್ಮದ ಫಲನ ನಾನು ಅನುಭವ್ಸಾಕತ್ತೇನೇನೋ ಅಂತ ಅನ್ನಿಸ್ತೈತಿ. ಕೆಲವೊಂದು ಸಲ ಅದ್ರ ಬಗ್ಗೆ ನೆನಪಾದ್ರೆ ದುಃಖ ತಡ್ಕೊಳಕ್ಕಾಗಲ್ಲ. ಹಾಗಾಗಿ ಯಾರು ಏನೇ ಕೇಳಿದ್ರು, ಯಾರು ಏನೇ ಹೇಳಿದ್ರು ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ, ಮಾತಾಡೋಕ್ಕೂ ಹೋಗಂಗಿಲ್ಲ. ಇಲ್ಲಿ ದರ್ಶನ ಎಲ್ಲ ಮಾಡಿ ಅಲ್ಲಿ ಅಮ್ಮನವ್ರ ದರ್ಶನ ಮಾಡಿಕೊಂಡು ಇಲ್ಲಿ ಇಲ್ಲಿ ಎಲ್ಲ ದರ್ಶನ ಮಾಡ್ಕೊಂಡು ನಾವೀಗ ವಾಪಸ್ ಅನ್ನಪ್ರಸಾದ ಮಾಡಕ್ಕಂತೇಳಿ ಹೊಂಟೀವಿ. ಮಳೆ ಅಂತೂ ಹಂಗೆ ಶುರು ಇತ್ತು ಈ ಕಡೆ ಅಲ್ರಿ, ಮಳೆ ಹಂಗೆ ಸರು ಸರು ಮಳೆ ಬರ್ತಿರ್ತೈತಿ. ಇಲ್ಲಿ ಡೈ ಪ್ರತಿದಿನವೂ ಊಟದ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ ಇರ್ತೈತಿ. ಇಲ್ಲಿ ನಮ್ಗೆ ನನ್ನ ವಿಡಿಯೋ ಪೂರ್ತಿ ನೋಡಿ ನೀವು ಸ್ಕಿಪ್ ಮಾಡ್ಲಾರ್ದನ್ನ ಎಷ್ಟು ಖುಷಿ ಆತಂತಂದ್ರೆ ಎಷ್ಟೊಂದು ವೆರಾಟಿ ವೆರೈಟಿ ಅಡುಗೆಗಳನ್ನು ಮಾಡಿಸಿದ್ರು, ಪ್ರಸಾದನ ಮಾಡಿಸಿದ್ರು. ಬಟ್ ಇಲ್ಲೊಂಥರ ಸಜ್ಜಕನ ಮಾಡಿದರು. ಅದು ಪರ್ಸ್ನಲಿ ನನಗೆ ರೇಖಾಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇಷ್ಟ ಆತು. ಅಷ್ಟು ರುಚಿಯಾಗಿ ಬಂದಿತ್ತು ಪ್ರತಿಯೊಂದು ಪ್ರಸಾದನೂ. ನಾನು ಅನ್ನ ಉಣ್ಣೋ ಹಾಗಿಲ್ಲಲ್ಲ, ಹಾಗಾಗಿ ನಮ್ಮ ಮನೆಯವ್ರಿಗೆ ಹಾಕಿಸ್ಕೋಬೇಡ ಅಂತ ನಾನು ಸೊನ್ನೆ ಮಾಡಿದೆ. ಬಟ್ ಅವ್ರು ಹಾಕಿಸ್ಕೊಂಬಿಟ್ರು. ನಾನು ಇನ್ನು ಅದು ಒಂದು ಮೊಸರನ್ನ ಮತ್ತು ಉಪ್ಪಿಟ್ಟು ಮಾಡಿದರು. ಉಪ್ಪಿಟ್ಟು ಅದೇ ಬೆಲ್ಲ ಹಾಲು ಹಾಕಿ ಶೀರಾ ಮಾಡಿದರು, ಮತ್ತು ಕಡಲೆ ಉಸುಳಿ ಇಷ್ಟೆಲ್ಲ, ಮತ್ತು ರೈಸ್ ಸಾಂಬಾರು ಇಷ್ಟೆಲ್ಲನೂ ಇತ್ತು. ಭಾಳ ಇತ್ತು ಇದು. ನಮ್ಗೆ ಎಷ್ಟು ಬೇಕಷ್ಟು ಹೊಟ್ಟೆ ತುಂಬ ನಾವು ಹಾಕಿಸ್ಕೊಂಡು ಆರಾಮ್ಸೆ ಉಣ್ಬೋದು. ಊಟದ ವ್ಯವಸ್ಥೆ ಅಂತೂ ಮಸ್ತ್ ಇತ್ತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಆ ರೈಸ್ ಒಂದು ಉಣ್ಣಂಗಿಲ್ಲ ಅಂತಂದ್ರೆ ಅಷ್ಟೊಂದು ಹೊಟ್ಟೆ ತುಂಬಂಗಿಲ್ಲಲ್ಲ. ಬಟ್ ಅಲ್ಲಿ ನಾನು ಪುರಿ ಅಷ್ಟೇ ತಗೊ ವಡ ಏನೋ ತೊಗೊಂಡಿದ್ದೆ, ವಡಾನೋ ಅಥವಾ ಪುರಿನೋ ಮುಂಜಾನೆ ನಾಷ್ಟ ಮಾಡಬೇಕಾದ್ರೆ. ಇಲ್ಲೆಲ್ಲ ದೇವಸ್ಥಾನದಾಗ ಪ್ರಸಾದ ತಿಂದು ಸ್ವಲ್ಪ ಸಮಾಧಾನ ಖುಷಿ ಅಂತ ಅನ್ಸಾಕತ್ತು. ದರ್ಶನನೂ ಎಲ್ಲ ಚಲೋ ಆಯ್ತು. ಇಲ್ಲಿ ನಾವು ದೇವಸ್ಥಾನದ ಒಳಗಡೆ ಹೋಗ್ತೀವಲ್ಲ, ಅಮ್ಮನವರ ಅಲ್ಲಿ ಇದು ದರ್ಶನ ಮಾಡೋಕೆ. ದರ್ಶನ ಮಾಡೋಕೆ ಹೋದಾಗ ಅಲ್ಲಿ ಹೇಳ್ತಾರೆ, ಹಿಂಗೆ ನಮ್ದು ಕೈಲಾತಿ ಹಿಡ ಹಿಂಗೆ ಇದನ್ನು ಮಾಡಿ ಹೇಳ್ತಾರೆ, ಇಲ್ಲ ಒಳ್ಳೇದಾಕ್ಕೈತಿ ಅಂಥೇಳಿ. ಹಾಗಾಗಿ ಏನೋ ಒಂದು ಮತ್ತೆ ಎಲ್ಲೋ ಒಂದು ಆಸೆ ಕಮರಿ ಹೋಗಿರೋದು ಆಸೆ ಮತ್ತೆ ಒಂದು ದೇವಸ್ಥಾನಕ್ಕೆ ಹೋದಾಗ ಅದು ಹೊಸ ಚಿಗುರು, ಗಿಡದಲ್ಲಿ ಹೊಸ ಚಿಗುರು ಹೆಂಗೆ ಚಿಗುರ್ತೈತಲ್ಲ ಹಂಗೆ ಮನಸ್ಸಲ್ಲಿ ಏನೋ ಒಂದು ಹೊಸ ಭಾವನೆ, ಒಳ್ಳೇದಾಕ್ಕೈತಲ್ಲ, ಇವತ್ತಲ್ಲ ನಾಳೆ ಚಲೋ ಆಕ್ಕೈತಲ್ಲ ಅಂಥೇಳಿ ನಾವೀಗೆಲ್ಲರೂ ದರ್ಶನ ಮಾಡ್ಕೊಂಡು ವಾಪಸ್ಸು ನಾವೇನು ಮಾಡಿದ್ವಿ, ಇಲ್ಲೇ ಲೇಟ್ ಆದರೆ ಇಲ್ಲೇ ಸ್ಟೇ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನಮಗೇನೋ ಟೈಮ್ ಇತ್ತು, ಹಾಗಾಗಿ ಮತ್ತು ನಾವು ಏನು ಮಾಡಿದ್ವಿ, ಸರಿ ಹೋಗೋಣ ಮುಂದೆ ನೆಕ್ಸ್ಟ್ ಯಾವುದಾದ್ರೂ ದೇವಸ್ಥಾನಕ್ಕೆ ಅಂತೇಳಿ ಅಂದ್ಕೊಂಡು ನಾವು ಮತ್ತೀಗ ದೇವಸ್ಥಾನದಿಂದ ಹೊಂಟೇವಿ. ನಾವು ಎಲ್ಲಿ ಹೊಕ್ಕೇವಿ ಎಲ್ಲಿಲ್ಲ ಅಂಥೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೈತಿ, ಮಿಸ್ ಮಾಡ್ಲಾರ್ದ ನೋಡಿರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತ ಹೇಳ್ರಿ. ಮತ್ತು ಇಲ್ಲಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗೋದ್ರಿಂದ ಯಾರಿಗೆಲ್ಲ ನಿಮ್ಮ ನಿಮ್ಮ ಇಷ್ಟಾರ್ಥಗಳು ಎಷ್ಟು ದಿನದಲ್ಲಿ ಈಡೇರ್ಯಾವ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಪ್ರತಿಯೊಂದು ದೇವಸ್ಥಾನಕ್ಕೆ ಹೋದಾಗಲೂ ಒಂದು ಹೊಸ ಭರವಸೆ, ಏನೋ ಒಂದು ಬದುಕಲ್ಲಿ ಹೊಸ ಬೆಳಕು ಬರ್ತೈತೆ ಅನ್ನೋ ಒಂದು ಖುಷಿಯಲ್ಲಿ ನಾವು ಹೋಗಿರ್ತೀವಿ. ನೋಡೋಣ, ಈ ಸಲನೂ ಒಂದು ಖುಷಿಯಲ್ಲೆಲ್ಲ ಬಂದೇವಿ.
ಗಂಟೆ ಜಾಗ ಬಿಟ್ಟು ಬಿಡುದ್ರಿ ಅಲ್ಲಿ.
ಹಾಂ, ಆರು
ಸಾವಕಾಶ ಬಿಡು ವೆಂಕಟೇಶ.
ಹಗಲಿನೂ ಬಂದು ಬಿಡ್ತೀವಿ ರೀ.
ಮಂಚು ನೋಡ್ರಿ.
ಏಳು ಗಂಟೆ ಒಳಗೆ ಬರ್ಬೇಕು ನೀವು ಒಳಗೆ.
ಓ.
ಏಳು ಗಂಟೆ ಒಳಗೆ ಬರ್ಬೇಕು.
ಅದೇ ರೀ, ಆರಾಮ್ ಬಂದು ಬಿಡ್ತೀವಿ. ಸುಮ್ಮ ಹೊತ್ತು ಮನೆಗೆ ಯಾಕೆ ಮರ್ದೋಸ್ ರೀ.
ಹಾಂ, ಅವ್ರ ದಿವಸ. ಹಾಂ
ಪೂಜೆ ಪೂಜೆ ಮಾಡೋ ಟೈಮಲ್ಲಿ ಪೂಜೆ ಮಾಡೇ.
ನಾವು ಸಂಜೆ ಮುಂದೆ ಬಂದು ಅವ್ರಿಗೆ ಭೇಟಿ ಆಯ್ತು ಅಂತ ಹೇಳ್ತಾರ.
ಹಾಂ, ಸಂಜೆ ಮುಂದೆ ಬಂದು ಭೇಟಿ.
ಅವ್ರಿಗೆ ಭೇಟಿ ಆಗಿ ಬಿಡುದ್ರಿ. ಹಾಂ
ನೀವು ರೂಮ್ ಬೇಕಾದ್ರೆ ರೂಮ್ ಮಾಡ್ಕೊಳ್ಬೋದು,
ಹಾಂ.
ನಾನು ಫಸ್ಟಿಗೆ ಬೈಕ್ ಮೇಲೆ ಬಂದಿದ್ದೆ.
ಇಲ್ಲ ಹಾಲಾಗ ಬೇಕಾದ್ರೆ ಮಲ್ಬೋದು.
ಕೊನೆಗೆ ಅಲ್ಲಿ ಮಂಚಿಕೇರಲ್ಲಿ ಒಬ್ರು ಇದ್ರು, ಅವರು ಹಪ್ಪಳ ಅಂಗಡಿ ಇದ್ದಿದ್ದು.
ಮತ್ತು ಬೆಳಿಗ್ಗೆ ಎದ್ದು ಕ್ಯಾಶ್ ಜಳಕ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಮತ್ತೆ ಸೀದಾ ಊರಿಗೆ ಹೋಗಿ ಬಿಡುದ್ರಿ.
ಅವ್ರ ಸಂಗಡ ಗಾಡಿಯಲ್ಲಿ ಬಂದಿದ್ದೆ ಪೂಜೆ ಮಾಡೋಕ್ಕೆ.
ಹಾಂ.
ನಮಗೊಂಥರ ದೇವರೇ ಕಳ್ಸ್ಕೊಟ್ಟಂಗೆ ಆಯ್ತು ಅವತ್ತು.
ಅಂದ್ರೆ ಇವತ್ತು ಹೈರಾಣ ಆತ್ರಿ ನನಗೆ ಸ್ವಲ್ಪ.
ಹ್ಞೂ, ಇವತ್ತು ನೀವು ರಾತ್ರಿ ಬಿಟ್ಟು.
ಯಾಕಂದ್ರೆ ಎರಡು ಗಂಟೆಗೆ ಎದ್ದುಗಳೇ ನಿದ್ದೆ ಆಗಂಗಿಲ್ಲ ರೀ. ಮಕ್ಳದು ಹನ್ನೆರಡು ಗಂಟೆಗೆ ರೀ.
ಹೌದೌದು, ಅಯ್ಯೋ ಅಲ್ಲ, ನಮಗೆ ಮತ್ತೆ ನಿದ್ದೆ ಮತ್ತೆ ಇರೋದೇ ಬೆಳಗಿನ ಜಾವಲ್ಲ.
ಎರಡು ಗಂಟೆಗೆ ಎದ್ದು ಬಿಡ್ತೀವಿ ರೀ. ಮತ್ತು ಏಕಾ ಒಂದು
ನಿಮಗೆ ನೋಡ್ರಿ, ಸರಿ ಅನ್ಸ್ದಂಗೆ ಮಾಡ್ಬೇಕು, ಸರಿ ಕರೆಕ್ಟ್.
ನೋಡ್ರಿ ಮನ್ಸು.